ಹಾಯ್ ಹಲೋ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಅವತ್ತು ಅದೇ ಬ್ಯೂಟಿ, ಇವತ್ತು ಅದೇ ಬ್ಯೂಟಿ, ಅದೇ ಚಾರ್, ಆ ನಗು, ಆ ಕಣ್ಣು, ವಾವ್, ಮೈಂಡ್ ಬ್ಲೋಯಿಂಗ್. ಈಕೆ ಸೌಂದರ್ಯದ ಅರಗಿಣಿ, ಸುರದ್ರೂಪಿ ಚಲುವೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಇಪ್ಪತ್ತು ವರ್ಷದ ಹಿಂದೆ ಇದ್ದಂತಹ ಬ್ಯೂಟಿನ ಹಿಂದಿನ, ಇಂದಿನ, ಮುಂದಿನ ಯಾವ ಹೀರೋಯಿನ್ಸು ಮ್ಯಾಚ್ ಮಾಡೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾಗಾದ್ರೆ ಆ ಬೆಡಗಿ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಆಕೆ ಬೇರೆ ಯಾರು ಅಲ್ಲ, ಕುಡ್ಲ ಕುವರಿ, ಕರಾವಳಿ ಚೆಲುವೆ, ಮತ್ಸ್ಯಕನ್ಯೆ, one and only Radhikakumaraswamy. ಅರೆ, Radhikakumarswamy ಅವರು ನಿಮ್ಮ ಜೊತೆ ಇದ್ದಾರಾ? ಹಾಗಾದ್ರೆ ಏನು ವಿಷಯ ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಸೊ ಅವ್ರನ್ನ ಫಸ್ಟ್ welcome ಮಾಡೋಣ, ಆಮೇಲೆ ಅವ್ರ ಹತ್ರ ಮಾತುಕತೆ ನಡೆಸೋಣ ಅಲ್ವಾ? ಸೊ ನನ್ನ ಜೊತೆ ಇದ್ದಾರೆ ಕ್ಯೂಟ್ ಬೆಡಗಿ Radhikakumarswamy. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಾಯ್, ನಮಸ್ಕಾರ. ಅಯ್ಯೋ, ಎಷ್ಟು ಚೆನ್ನಾಗಿ welcome ಮಾಡಿದ್ರಿ, ತುಂಬ ಖುಷಿ ಆಗ್ತಿದೆ. Thank you so much.
Thank you. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬಕದಾದ ಸಮಾಚಾರ?
ಬಾ ಬೇತೆ ಈರೆಪ್ಪ ನೋಡು.
ಹಬ್ಬ ಜೋರ?
ಅಪ್ಪ ಹಬ್ಬ ಜೋರು. ಇದೇ ತುಳು ಬರ್ಪುಣೆ ಅಂತೆ.
ಹಾಂ, ನಿಮ್ಮ ನಿಯರು ಸ್ವಲ್ಪ.
ಹೌದಾ?
ಮತ್ತು ಇಷ್ಟು ಚೆನ್ನಾಗಿರೋದಕ್ಕೆ ಫಸ್ಟು ನಾನು ಕೇಳಬೇಕು, ಯಾಕಂದರೆ ನಾನೊಬ್ಳು ಹುಡುಗಿ. ಸೊ ಹುಡುಗಿರಿಗೆ ಸ್ವಲ್ಪ ಬ್ಯೂಟಿ ಕಾನ್ಸಂಟ್ರೇಟ್ ತುಂಬಾ ಜಾಸ್ತಿನೇ ಇದೆ. ಸೊ ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು, ಸ್ವಲ್ಪ ದಪ್ಪ ಇದ್ರಿಂದ ಸ್ವಲ್ಪ ಸಣ್ಣ ಕಾಣಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಸೊ ಅದಕ್ಕೆ ನಾವೆಲ್ಲ ಕಷ್ಟಪಡ್ತೀವಪ್ಪ, ಯೋಗ, ಜಿಮ್ಮು ಅದೆಲ್ಲ ಮಾಡ್ತೀವಿ. ನೀವು ಏನು ಮಾಡ್ತೀರಾ? ಅವತ್ತು ನೋಡ್ದಾಗ್ನೂ ಹೇಗೆ ಇದ್ರಾ, ಇವತ್ತು ನೋಡ್ದಾಗ್ನೂ ಹೇಗೆ ಇದ್ದೀರಾ? ಏನು ಮಾಡ್ತೀರಾ ಅಂತ ನಿಮ್ಮ ಸೀಕ್ರೆಟ್ ಏನು ಸ್ವಲ್ಪ ನನಗೂ ಹೇಳಿ.
ಸೀಕ್ರೆಟ್ ಅಂದರೆ ನಾನು ತುಂಬ ಖುಷಿ ಖುಷಿಯಾಗಿರ್ತೀನಿ ಅಷ್ಟೇ ಅಲ್ಲ, ಎಕ್ಸಸೈಸ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಯೋಗ ಮಾಡ್ತೀನಿ. ನಿಜ ಹೇಳಬೇಕಂದ್ರೆ ಈಗ ಸ್ವಲ್ಪ ದಪ್ಪ ಆಗಿದ್ದೀನಿ.
ಹೌದಾ? ಆದರೂ ಗೊತ್ತಾಗ್ತಾ ಇಲ್ಲ.
ಹಾಂ, ಬಟ್ ಏನಂದರೆ ಫೇಸಲ್ಲಿ ಗೊತ್ತಾಗಲ್ಲ, ಮತ್ತು ತುಂಬ ವರ್ಷ ಆದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗ್ತಿಲ್ಲ. ನಾರ್ಮಲಾಗಿ ನಾನು ಸ್ವಲ್ಪ ವೆಯ್ಟ್ ಪುಟಾನ್ ಆಗಿದ್ದೀನಿ. ಯಾವುದೇ ಒಂದು ಹಬ್ಬಗಳು ಬರಲಿ ಆ ಸ್ವೀಟ್ಸ್ನೆಲ್ಲ ತಿಂತೀನಿ. ಸೊ ಆ ಟೈಮಲ್ಲಿ ಇವಾಗ ನನ್ನ ಸಿನಿಮಾ ರಿಲೀಸ್ ಇದೆ, ಸೊ ಹಾಗಾಗಿ ನನಗೆ ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಈ ಟೆನ್ಷನ್, ಸಿನಿಮಾ ರಿಲೀಸ್ ಮಾಡಬೇಕು, ಪ್ರಮೋಷನ್ ಯಾವ ರೀತಿ ಮಾಡಬೇಕು, ಈ ಟೆನ್ಷನಲ್ಲಿ ಸ್ವಲ್ಪ ಯಾವುದಕ್ಕೂ ಟೈಮ್ ಸಿಗ್ತಾ ಇಲ್ಲ ನಿಜ ಹೇಳಬೇಕಾದ್ರೆ.
ರೆಗ್ಯುಲರ್.